ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಇನ್ಫಾರ್ಮೇಷನ್ ಏನು ಅಂತಂದೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ಇವತ್ತಿನ ವಿಡಿಯೋ ಬಂದು ಫುಲ್ ಕಂಟಿನ್ಯೂ ಆಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ವಿಡಿಯೋವನ್ನು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಈ ಈ ನಾನು ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶ ಇಷ್ಟೇ. ಕೆಲವರು ಗೊತ್ತಿರಲ್ಲ, ಗೊತ್ತಿದ್ದವರು ಹೇ ನಮಗೆ ಗೊತ್ತಿದೆ ಸಿಂಪಲ್ಲು, ಇದೇನು ಹೇಳೋದು ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ನಾನು ಸ್ವಲ್ಪ ಪ್ರೆಗ್ನೆನ್ಸಿ ಇದ್ರ ಬಗ್ಗೆ ವಿಡಿಯೋ ಹಾಕಿದ್ದೆ. ಓ ನೀನೇನು ಡಾಕ್ಟ್ರೇನಮ್ಮ ಅಂತಂದೇಳಿ. ನಾನು ಡಾಕ್ಟ್ರೇನಲ್ಲ, ನನ್ನ ಸ್ವಂತ ಅನುಭವದ ಪ್ರಕಾರ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಯಾರ್ದೇನು ನಾನು ಡಾಕ್ಟ್ರ್ ಅಂತನೂ ಅಲ್ಲ. ಕೆಲವ್ರಿಗೆ ಏನಾದರೂ ಯೂಸ್ ಆಗಲಿ ನಂದು ಅಂತಂದೇಳಿ ನಾನು ಹಾಕ್ತೀನೇ ಹೊರತಾಗಿ ಆ ರೀತಿ ನಾನೇನು ಡಾಕ್ಟ್ರ್ ಅಂತಲೇ ನಾನೇನು ಹಾಕಕ್ಕೆ ಹೋಗಲ್ಲ. ಯಾಕಂದರೆ ನಾನು ಮೂರು ಮಕ್ಕಳು ತಾಯಿ ಆಗಿರೋದ್ರಿಂದ ನನ್ನ ಅನುಭವದ ಮೇರೆ ನಾನು ಹಾಕ್ತಾ ಇರ್ತೀನಿ ವೀಡಿಯೋ, ಬಿಟ್ಟರೆ ಇನ್ನೇನು ಇಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಕಮೆಂಟ್ಗಳು ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಹೋಗಲಿ, ನೋಡೋರು ಇಷ್ಟ ಇದ್ದರೆ ನೋಡಲಿ, ಇಲ್ಲಾಂದರೆ ಬೇಡ. ನಿಮಗೆ ಇಷ್ಟ ಇಲ್ಲ ಅಂದರೆ ವೀಡಿಯೋನೇ ನೋಡೋಕೆ ಹೋಗಬೇಡಿ, ಅಲ್ಲೇ ಸ್ಕಿಪ್ ಮಾಡಿ ಹೋಗ್ಬಿಡಿ ನೀವು ಅಷ್ಟೇ, ಇನ್ನೇನು ಹೇಳೋಕೆ ಹೋಗಲ್ಲ ನಾನು. ಬನ್ನಿ, ನಾನು ಇವತ್ತಿನ ವೀಡಿಯೋ ಬಂದು ತಿಳಿಸ್ಕೊಡ್ತೀನಿ ಏನು ವೀಡಿಯೋ ಅಂತಂದೇಳಿ. ಸೊಪ್ಪು ಬೆಳೆಯೋದು ಯಾವ ರೀತಿ, ಯಾವುದೇ ಸೊಪ್ಪಾಯಿತು. ನಾನು ಇವತ್ತಿಂದು ತೊಗೊಂಬಂದಿರೋದು ಮೆಂತ್ಯ ಸೊಪ್ಪು. ಸಮ್ ಮೆಂತ್ಯ ಸೊಪ್ಪನ್ನು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಚೂಸ್ ಮಾಡ್ಕೋಬೇಕು, ನಾವು ಹೆಂಗೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಬೆಳೆಯಿರೋ ಬೆಳೆದಿರುವಂಥದ್ದು ಹೇಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಏನೆಲ್ಲ ಅದಕ್ಕೆ ಪ್ರೋಸೆಸ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವೀಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿ ಬನ್ನಿ, ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಬೆಳೆದಿರುವಂಥದ್ದು ಮೆಂತ್ಯ ಸೊಪ್ಪು ಈಗ ಬರ್ತಾ ಇದೆ. ಈ ಕಡೆ ಎಲ್ಲ ಹಾಕಿದ್ದೆ, ಆ ಕಡೆ ಎಲ್ಲ ನನಗೆ ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಾನು ಎಷ್ಟು ಸೊಪ್ಪು ಸಿಕ್ಕಿತ್ತು ನನಗೆ ಅಂತಂದೇಳಿ. ಸ್ವಲ್ಪ ಪ್ರಮಾಣದಲ್ಲಿ ಕೂಡ ಸಿಕ್ಕಿತ್ತು. ಎರಡು ರೀತಿಯಲ್ಲಿ ಈ ವಿಧಾನವನ್ನು ಪಾಲಿಸ್ಬೋದು. ಇದು ಮೊದಲನೇ ರೀತಿ, ಇನ್ನೊಂದು ರೀತಿಯನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನೋಡಿ ಯಾವ ರೀತಿ ಬಂದಿದೆ ಮೆಂತ್ಯ ಸೊಪ್ಪು ಅಂತಂದೇಳಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಒಂದು ಸ್ವಲ್ಪನೂ ಯಾವುದೇ ಕೆಮಿಕಲ್ಲು ಬೇಕು ಅಂತಲೂ ಇಲ್ಲ, ತುಂಬ ಚೆನ್ನಾಗಿ ಬೆಳಿಬೋದು ಸೊಪ್ಪನ್ನು. ನಾವು ಯಾವ ರೀತಿ ಬೆಳಿತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೇಗೆ ನಾವು ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಮನಸ್ಪೂರ್ವಕವಾಗಿ ಮಾಡಿದರೆ ಯಾವುದೇ ಸೊಪ್ಪು ಯಾವುದೇ ಯಾವುದೇ ಬೆಳೆ ಆಯಿತು ತುಂಬ ಚೆನ್ನಾಗಿ ಬರ್ತವೆ. ನಾವು ಮನಸ್ಸು ಕೊಟ್ಟು ಮಾಡ್ಕೋಬೇಕು. ನಾವು ಯಾವ ರೀತಿ ಬೆ ಮೆಂತ್ಯ ಸೊಪ್ಪನ್ನು ಚೂಸ್ ಮಾಡ್ಕೋಬೇಕು ಅಂದರೆ, ಇದರಲ್ಲಿ ತುಂಬ ಹಲವಾರು ರೀತಿ ಬೀಜಗಳು ನಾನು ಕೇಳಿರೋ ಅಂತೂ ಎರಡು ರೀತಿಯಲ್ಲಿ ಬೀಜ ಇರುತ್ತೆ. ಇನ್ನು ಜವಾರಿ ಬಂದು ಮತ್ತು ಹೈಬ್ರಿಡು ಅಂತಲೂ ಬೀಜ ಸ್ವಲ್ಪ ಅದರಲ್ಲಿ ಚಿಕ್ಕದು ಸಿಗುತ್ತೆ, ಅದರಲ್ಲಿ ದೊಡ್ಡದೂ ಸಿಗುತ್ತೆ. ನಾವು ನಮಗೆ ಇಷ್ಟದ ಹಾಗೆ ನಾವು ಮಾಡ್ಕೋಬೋದು. ಅದು ಆ ಬೀಜನೂ ಬರುತ್ತೆ, ಈ ಬೀಜನೂ ಬರುತ್ತೆ. ನಾವು ಬೆಳೆಯೋ ರೀತಿಯನ್ನು ಕಂಡ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಬೆಳೆ ಬಂದು.
ನೋಡಿ, ಈ ರೀತಿ ನಾವು ಈ ಥರ ಮಡಿ ಮಾಡ್ಕೊಂಬಿಟ್ಟು ನಾವು ಅದನ್ನು ಗೊಬ್ಬರದಲ್ಲಿ ಕಲಿಸ್ಬಿಟ್ಟು, ಕುರಿ ಗೊಬ್ಬರ ಇರುತ್ತಲ್ವ, ಕುರಿ ಗೊಬ್ಬರ ಮತ್ತು ಶಗ ಇದು ಸಗಣಿ ಗೊಬ್ಬರ ಏನಾದರೂ ಇದ್ದರೆ, ನಿಮ್ಮ ಹತ್ರ ಬೇರೆ ಥರದ ಆರ್ಗಾನಿಕ್ ಆದ ಗೊಬ್ಬರಗಳು ಇದ್ದರೆ ಅದನ್ನು ಹಾಕ್ಬಿಟ್ಟು ಮಾಡ್ಕೋಬೋದು. ಯಾವುದೇ ರೀತಿ ಈಗ ಗೋರ್ಮೆಂಟ್ ಗೊಬ್ಬರಗಳು ಬರ್ತಾವಲ್ಲ, ಆ ರೀತಿ ಏನು ಮಾಡೋಕ್ಕೆ ಹೋಗಬೇಡಿ. ತುಂಬ ಕೆಮಿಕಲ್ ಇರುವಂಥ ಇದು ನೋಡ್ಕೊತ ನೋಡಿಕೊಂಡು ನಿಮ್ಮ ಮನೆಯಲ್ಲೇ ನೀವು ಬೆಳ್ಕೋಬೋದು ತುಂಬ ಈಸಿಯಾಗಿ. ನಿಮಗೆ ಗೊಬ್ಬರನೇ ಹಾಕ್ಬೇಕಂತೇನಿಲ್ಲ. ಓ ನಮ್ಮ ಕಡೆ ಗೊಬ್ಬರ ಇಲ್ಲ, ಎಲ್ಲಿಂದ ತರೋದು, ಮಾಮೂಲಿ ಇರುವಂಥ ಮಣ್ಣಲ್ಲೇ ಇದು ಬಂದುಬಿಡುತ್ತೆ, ಅದೇ ಮಣ್ಣು ಬೇಕು ಇದೇ ಮಣ್ಣು ಬೇಕು ಅಂತ ಏನಿಲ್ಲ. ಕೆಲವೊಂದು ಸರಿ ಬೀಜ ಸರಿ ಇಲ್ಲದಾಗ ಬರಲ್ಲ, ಬೀಜ ಚೆನ್ನಾಗಿತ್ತು ಅಂದರೆ ಬಂದೇ ಬರುತ್ತೆ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೊಪ್ಪು, ದೊಡ್ಡದಾಗಿಂದೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬಂದಿದೆ ಸೊಪ್ಪು ಮಾತ್ರ. ಈಗ ನಾವು ನಾವೇ ಬೆಳ್ಕೊಂಡ್ರೆ ಎಷ್ಟು ಖುಷಿಯಾಗುತ್ತೆ. ನಾನು ಹಲವಾರು ಒಂದೆರಡು ವೀಡಿಯೋಗಳನ್ನು ಹಾಕಿದ್ದೀನಿ, ಅವನು ಕೂಡ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಸೊಪ್ಪು. ಯಾವುದೇ ತರಹದ ಗೊಬ್ಬರ ಬೇಕಿಲ್ಲದೇ ಮಾಡ್ಕೋಬೋದು. ಈ ರೀತಿ ನೀವು ಕೂಡ ಮನೆಯಲ್ಲಿ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ನೀವು ಪಾಟಲ್ಲಿ ಕೂಡ ಯಾವುದೇ ಮನೆಯಲ್ಲಿ ವೇಸ್ಟಾದ ಪಾ ಏನಾದರೂ ವೇಸ್ಟ್ ಆಗಿರ್ತಾವಲ್ಲ ಇವು ಪ್ಲ್ಯಾಸ್ಟಿಕ್ಕಿನ, ಅವನಲ್ಲಿ ಕೂಡ ಸಿಂಪಲ್ಲಾಗಿ ಬೆಳ್ಕೋಬೋದು. ತುಂಬ ಬೇಗ ಬರುವಂಥ ಸೊಪ್ಪಿದು, ತುಂಬಾ ಬೇಗ ಬರುತ್ತೆ. ಒಂದೇ ಎರಡೇ ದಿನದಲ್ಲಿ ಒಂದೇ ದಿನದಲ್ಲಿ ಮೊಳಕೆ ಕಾಣುತ್ತೆ. ಇನ್ನೊಂದು ರೀತಿ ವಿಧಾನ ಅಂದರೆ ರಾತ್ರಿ ನೆನೆಸಿಟ್ಟು ಅವನು ಮೊಳಕೆ ಕಟ್ಟಿಸಿ ಕೂಡ ಹಾಕ್ಬೋದು, ಇನ್ನೂ ಬೇಗ ಚೆನ್ನಾಗಿ ಬರುತ್ತೆ. ನೀವು ಗೊಬ್ಬೆ ಗೊಬ್ಬರ ಹಾಕಿದ್ರು ಬಿಟ್ಟರು ಇದು ಬರುವಂಥ ಸೊಪ್ಪು. ಸೊಪ್ಪುಗಳು ಮಾತ್ರ ನಾನು ಇದೊಂದು ವಿಚಾರದಲ್ಲಿ ಹೇಳಬಲ್ಲೆ, ಯಾವುದೇ ಗೊಬ್ಬರವನ್ನು ಹಾಕಬೇಕಾಗಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ ಬರುವಂಥ ಸೊಪ್ಪಿದು. ನಿಮಗೆ ನೀವು ಒಂದ್ಸಲ ಹಾಕಿ ಮನೇಲೆ ತುಂಬ ಹತ್ತು ರೂಪಾಯಿ ಕೊಟ್ಟು, ಈಗ ಹತ್ತು ರೂಪಾಯಿ ಇಲ್ಲದೆ ಯಾವ ಸೊಪ್ಪು ಬರಲ್ಲ. ದುಡ್ಡು ಕೊಟ್ಟು ತರೋದಕ್ಕಿಂತ ಮನೇಲಿ ಹೆಂಗಾದ್ರೂ ಇಟ್ಟೇ ಇಟ್ಟಿರ್ತೀರ ಸೊಪ್ಪನ್ನು, ಬೀಜವನ್ನು. ಅದೇ ಬೀಜನ ಇರುವಂಥ ಬೀಜವನ್ನು ಹಾಕಿ ಮನೆಯಲ್ಲೇ ಬೆಳ್ಕೊಂಡ್ರೆ ತುಂಬ ಈಸಿಯಾಗಿ ಸ್ವಲ್ಪ ಜಾಗದಲ್ಲಿ ಸಿಕ್ಕರೆ ಸಾಕು, ತುಂಬ ಬೇಗನೆ ಬರುತ್ತೆ ಇದು. ಈ ಸೊಪ್ಪನ್ನು ನೀವು ಕೂಡ ಬೆಳ್ಕೊಂಡು ನೋಡಿ, ಟ್ರೈ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಇನ್ಫಾರ್ಮೇಷನ್ ಆಗಿ ಯೂಸ್ ಆಯಿತು, ನಿಮಗೆ ಹೆಲ್ಪ್ ಆಯಿತು ಅಂದ್ಕೊಂಡು ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇದಕ್ಕೂ ಯಾವುದೇ ರೀತಿ ಕೆಟ್ಟದಾಗಿ ಕಮೆಂಟನ್ನು ಹಾಕಬೇಡಿ, ಇದು ಒಂದು ಕೇಳ್ಕೊತೀನಿ. ಬೇರೆಯವ್ರಿಗೆ ಏನಾದರೂ ಹೇಳ್ತಿದ್ದಾರೆ ಅಂದರೆ ಅವರ ಅನುಭವದ ಮೇರೆಗೆ ಹೇಳ್ತಿರ್ತಾರೆ, ಇನ್ನು ಬಿಟ್ಟರೆ ಇನ್ನೇನು ಇರಲ್ಲ. ಆ ರೀತಿಯನ್ನು ಕಮೆಂಟನ್ನು ಹಾಕಬೇಡಿ. ನಾನು ಹೇಳಿರುವಂಥದ್ದು ಹೇಳಿರುವಂಥದ್ದನ್ನು ಪಾಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಮೆಂತ್ಯ ಸೊಪ್ಪು ಅಂತಂದೇಳಿ. ನಾನು ಒಂದು ಬಿಟ್ಟು ಅದು ಖಾಲಿ ಐತಂದರೆ ಇದು, ಇದು ಖಾಲಿ ಐತಂದರೆ ಅದು, ಆ ರೀತಿ ನಾನು ಬೆಳ್ಕೊತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಕೂಡ ನೀವು ಮನೆಯಲ್ಲೇ ಕೂಡ ಬೆಳ್ಕೊಬೋದು, ಯಾವುದೇ ಗೊಬ್ಬರ ಬೇಕಿಲ್ಲ, ಏನು ಬೇಕಿಲ್ಲ, ತುಂಬ ಈಸಿಯಾಗಿ ಬೆಳ್ಕೊಬೋದು. ನಾ ಇನ್ನು ಇನ್ನೊಂದು ವಿಧಾನ ಹೇಳಿದ್ನಲ್ವ, ಮೊಳಕೆ ತರಿಸಿನೂ ಕೂಡ ನಾವು ಮೆಂತ್ಯ ಸೊಪ್ಪನ್ನು ಕೂಡ ಹಾಕಿಬಿಟ್ಟು ಗೊಬ್ಬರದಲ್ಲಿ ಮಿಕ್ಸ್ ಮಾಡು, ಗೊಬ್ಬರ ಬೆಳೆಸಿಂದ ಆಮೇಲೆ ಮಣ್ಣಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಅದು ಮಿಕ್ಸ್ ಆದರೆ ಮುಗೀತು. ಹೊರಗಡೆ ಕಾಣಬಾರ್ದು, ಸ್ವಲ್ಪ ಮಣ್ಣು ಮುಚ್ಚಬೇಕು. ಮುಚ್ಚಿದರೆ ನಮಗೆ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ, ಬೇರು ಬಿಟ್ಟು ತುಂಬ ಚೆನ್ನಾಗಿ ಸೊಪ್ಪು ನಮಗೆ ಸಿಗುತ್ತೆ. ಈ ರೀತಿ ನೀವು ಕೂಡ ಒಂದು ಸಲ ಮನೆಯಲ್ಲಿ ಚಿಕ್ಕ ಸ್ವಲ್ಪದಲ್ಲೇ ಜಾಗದಲ್ಲಿ ಬೆಳೀರಿ, ನಿಮಗೆ ಇಷ್ಟ ಆಗುತ್ತೆ, ಲೈಕ್ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯಿತು ಅಂದ್ಕೊತಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಯಾವ ರೀತಿ ಯಾರಾದರೂ ಆ ರೀತಿ ಕಮೆಂಟ್ ಹಾಕೋದಿದೆ ದಯವಿಟ್ಟು ಹಾಕೋಕೆ ಹೋಗಬೇಡಿ. ನನಗೆ ಆ ರೀತಿ ಕಮೆಂಟ್ಗಳು ಬರ್ತವೆ, ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಾನೇನು ನನ್ನ ಅನುಭವದ ಮೇರೆ ನಾನು ಹಾಕಿದ್ದೀನಿ ಹೊರತಾಗಿ ಯಾರ್ದೇನೋ ತೊಗೊಂಬಂದು ನಾನೇನು ಹಾಕೋಕ್ಕೆ ಹೋಗಿಲ್ಲ. ದಯವಿಟ್ಟು ಆ ರೀತಿ <laughs> ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ. ನಾನು ಇರೋದನ್ನೇ ಹೇಳ್ತೀನಿ, ನಾನು ಎಲ್ಲದೇನು ಹೇಳೋಕೆ ಹೋಗಲ್ಲ. ಹೇಳಿದ್ರು ನನಗೇನು ಓಕೆ, ನಾನು ಇನ್ನೊಂದು ಸಲ ಅಲ್ಲ, ನಿಮಗೆ ಇಷ್ಟ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಏನು ನಾನೇನು ಡಾಕ್ಟ್ರು, ದೊಡ್ಡ ಡಾಕ್ಟ್ರು ಅಂತ ಹೇಳಿ ನಾನು ಎಮ್ ಬಿ ಬಿ ಎಸ್ ಏನು ನಾನೇನು ಓದಿಲ್ಲ, ನನಗೇನು ಅಂಥ ವಿಚಾರಗಳು ಗೊತ್ತಿಲ್ಲ. ನನಗೆ ಇನ್ನೊಬ್ರ ಮೇಲೆ ಆ ರೀತಿ ನಾನು ಇನ್ನೊಬ್ರಿಗಂತೂ ಯಾವತ್ತಿಗೂ ಈ ರೀತಿ ಕಮೆಂಟನ್ನು ಹಾಕಲ್ಲ. ಒಳ್ಳೆ ಭಾವನೆಯಿಂದ ನಾನು ಯಾರಿಗಾಯ್ತು ನಾನು ಒಂದು ಒಳ್ಳೆ ಕಮೆಂಟ್ ಮಾಡಬೇಕು ಅನ್ನೋ ಮನೋಭಾವ ಇಟ್ಕೊಂಡು ಮಾಡಿ. ನಿಮಗೆ ನಮಗೆ ನಾ ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ಇನ್ನೊಬ್ರಿಗೆ ಯಾರಿಗಾದ್ರೂ ಒಳ್ಳೇದು ಮಾಡಿದರೆ ದೇವರು ಇನ್ನೊಬ್ಬರು ನಮ್ಮ ಅವರು ಮತ್ತೊಬ್ಬರು ನಮಗೆ ಒಳ್ಳೆಯವ್ರು ಮಾಡೋರು ಇದ್ದೇ ಇರ್ತಾರೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ಕೆಟ್ಟದ್ದು ಮಾಡಿದರೆ ನಮಗೆ ಇನ್ನೊಬ್ಬರು ಕೆಟ್ಟದ್ದು ಮಾಡೋರು ಇದ್ದೇ ಇರ್ತಾರೆ. ಅದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಮುಂದುವರೀರಿ ಅಂತ ನಾನು ಕೇಳ್ಕೊತೀನಿ. ಆಯಿತಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.